Hello everyone, welcome to my channel. ಇವತ್ತು ನಾನು ನಾಮಪದ ಎಂಬ ವ್ಯಾಕರಣ ಮಾಹಿತಿಯನ್ನು ಹೇಳ್ಕೊಡ್ತಿದ್ದೀನಿ. ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಿರಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದಗಳಾಗಿರಬಹುದು ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಅವುಗಳನ್ನು ನಾಮಪದಗಳೆಂದು ಕರೆಯುತ್ತೇವೆ. ನಾಮಪದದ ವಿಧಗಳು: ವಸ್ತುವಾಚಕ ಅಥವಾ ನಾಮವಾಚಕ. ವಸ್ತುವಾಚಕ ಅಥವಾ ನಾಮವಾಚಕದಲ್ಲಿ ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಸೆಕೆಂಡ್, ಗುಣವಾಚಕ. ಥರ್ಡ್, ಸಂಖ್ಯೆಯ ವಾಚಕ. ಫೋರ್ತ್, ಸಂಖ್ಯೆವಾಚಕ. ಫಿಫ್ತ್, ಭಾವನಾಮ. ಸಿಕ್ಸ್ತ್, ಪರಿಣಾಮವಾಚಕ. ಸೆವೆಂತ್, ಪ್ರಕಾರವಾಚಕ. ಏಯ್ತ್, ದ್ವಿಗುವಾಚಕಗಳು. ನೈನ್ತ್, ಸರ್ವನಾಮಗಳು. ಗೊತ್ತಿಲ್ಲ. ಸೊ ನಿಮಗೆ ಈ ಚಾನೆಲ್ ಮತ್ತು ಈ ವ್ಯಾಕರಣ ಮಾಹಿತಿ ಯೂಸ್ಫುಲ್ ಆಗಿದ್ದರೆ like and share and subscribe. Thank you.